ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಟಾಪ್ 10 AI ಟೂಲ್ಸ್ಗಳ ಬಗ್ಗೆ ತಿಳ್ಕೊತಾ ಹೋಗೋಣ. AI ಅಂದರೆ ಒಂದು ಫ್ಯೂಚರ್ ಅಲ್ಲ, ಇದು ಇವತ್ತಿನ ನೆಸೆಸಿಟಿ ಆಗಿದೆ. ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌಸ್ ವೈಫ್ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಬಿಸ್ನೆಸ್ ಓನರ್ಸ್ ಆಗಿರ್ಬೋದು, ಇವ್ರಿಗೆಲ್ಲರಿಗೂ ಈ ಟೂಲ್ಸ್ಗಳು ತುಂಬಾ ಉಪಯೋಗವಾಗ್ತಾ ಇದೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈಗ ಮೊದಲನೇದಾಗಿ ಫಸ್ಟು AI tools ಯಾವುದು ಅಂದರೆ Chat gpt. ಈ Chat gpt app ಏನಿದೆಯಲ್ಲ, ಇದು ಏನು ಮಾಡುತ್ತೆ ಅಂಥೇಳಿ ನಾವು ತಿಳ್ಕೊಳ್ಳೋದಾದರೆ, ಇದು ನಿಮಗೆ ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವಂತಹ ಒಂದು ಕೆಲಸ ಮಾಡುತ್ತೆ. ಅಂದರೆ ನಿಮಗೆ ಬಿಸ್ನೆಸ್ ರಿಲೇಟೆಡ್ ಆಗಿರ್ಬೋದು, ಎಜುಕೇಷನ್ ರಿಲೇಟೆಡ್ ಆಗಿರ್ಬೋದು, ಹೆಲ್ತ್ ರಿಲೇಟೆಡ್ ಆಗಿರ್ಬೋದು, ಈ ರೀತಿ ಯಾವುದೇ ರೀತಿಯಾದಂತಹ ನಿಮಗೆ ಕ್ವಶನ್ಸ್ಗಳಿದ್ದರೆ ಅದಕ್ಕೆ ನಿಮಗೆ ಉತ್ತರಗಳನ್ನು ನೀಡುವಂತಹ ಒಂದು ಕೆಲಸವನ್ನು ಇದು ಮಾಡುತ್ತದೆ. ಹಾಗೆ ನಿಮಗೆ ನೀವೇನಾದರೂ ಸ್ಟೂಡೆಂಟ್ಸ್ ಆಗಿದ್ದರೆ ನಿಮಗೆ notes ನ್ನು ಪ್ರಿಪೇರ್ ಮಾಡಿ ಕೂಡ ಇದು ಕೊಡುತ್ತೆ. ಹಾಗೆ ನೀವೇನಾದರೂ ಯೂಟ್ಯೂಬರ್ಸ್ ಆಗಿದ್ದರೆ ನಿಮಗೆ ಸ್ಕ್ರಿಪ್ಟ್ ಕೂಡ ಇದು ಬರೆದು ಕೊಡುತ್ತೆ. ಹಾಗೆ ನೀವೇನಾದರೂ ಬಿಸ್ನೆಸ್ ಐಡಿಯಾಸ್ಗಳನ್ನು ಹುಡುಕ್ತಾ ಇದ್ದರೆ ಅದು ಕೂಡ ಇದು ಸಿದ್ಧಪಡಿಸಿ ಕೊಡುತ್ತೆ. ಇದು ನಮ್ಮ ಒಂದು ಡಿಜಿಟಲ್ ಅಸಿಸ್ಟೆಂಟ್ ಆಗಿದೆ. ಇದಿಷ್ಟು Chat GPTಯ ಬಗ್ಗೆ ಆಗಿದೆ. ನೆಕ್ಸ್ಟು AI tool ಯಾವುದು ಅಂತ ಹೇಳಿ ನಾವು ತಿಳ್ಕೊಳ್ಳೋದಾದರೆ ಗೂಗಲ್ gemini. ಈ ಗೂಗಲ್ gemini ಇದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಗೂಗಲ್ ತಯಾರಿಸಿದಂತಹ AI research ಮಾಡಲು, ಹಾಗೆ ಟಾಪಿಕ್ಸ್ಗಳನ್ನು ಎಕ್ಸ್ಪ್ಲೈನ್ ಮಾಡಲು, ಹಾಗೆ ಕರೆಂಟ್ ಇನ್ಫಾರ್ಮೇಷನ್ಗಳನ್ನು ನೀವು ಇದರಿಂದ ಪಡ್ಕೊಬೋದಾಗಿರುತ್ತೆ. ಹಾಗೆ ಇದು ಒಂದು ಗೂಗಲ್ ಪವರ್ ಇರುವಂತಹ ಒಂದು AI ಇದಾಗಿದೆ ಅಂತಲೇ ಹೇಳ್ಬೋದು. ನಾವು ನೆಕ್ಸ್ಟು AI tools ನೋಡೋದಾದರೆ Canva AI. ಈ Canva AI ಏನು ಮಾಡುತ್ತೆ ಅಂಥೇಳಿ ನಾವು ತಿಳ್ಕೊಳ್ಳೋದಾದರೆ, ಇದು ನಿಮಗೆ ಪೋಸ್ಟರ್ಗಳನ್ನು ರೆಡಿ ಮಾಡಿಕೊಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮಗೆ ಇದರಲ್ಲಿ ನೀವು ತಮ್ನೈಲ್ನ ಕೂಡ ನೀವು ಕ್ರಿಯೇಟ್ ಮಾಡ್ಕೊಬೋದಾಗಿರುತ್ತೆ. ಹಾಗೆ ನಿಮಗೆ ಬೇಕಾಗಿರುವಂತಹ ರೀತಿಯಾದ ಲೋಗೋಗಳನ್ನು ರೆಡಿ ಮಾಡಿ ಕೊಡುತ್ತೆ. ಹಾಗೆ ನೀವೇನಾದರೂ ಸೋಷಿಯಲ್ ಮೀಡಿಯಾಕ್ಕೆ ಏನಾದರೂ ಡಿಸೈನ್ಗಳನ್ನು ಹಾಕಲಿಕ್ಕೆ ಹುಡುಕ್ತಾ ಇದ್ದರೆ ಇದು ಒಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಆಗಿದೆ ಅಂತಲೇ ಹೇಳ್ಬೋದು. ನೀವು ಜಸ್ಟ್ ಒಂದು ಟೆಕ್ಸ್ಟನ್ನು ಹಾಕಿದರೆ ಸಾಕು, ನಿಮಗೆ ಇದರಲ್ಲಿ design ಆಟೋಮೆಟಿಕ್ಕಾಗಿ ಕ್ರಿಯೇಟ್ ಆಗುತ್ತೆ. ಹಾಗೆ ಇದಕ್ಕೆ ನಿಮಗೆ ಯಾವುದೇ ರೀತಿಯಾದಂತಹ ಡಿಸೈನರ್ ಬೇಡ ಆಗಿರುತ್ತೆ.
ನೆಕ್ಸ್ಟು ನಾವು ಯಾವ AI tools ನೋಡ್ತಾ ಇದ್ದೀವಿ ಅಂದರೆ ಇನ್ ವಿಡಿಯೋ AI. ಈ ಇನ್ ವಿಡಿಯೋ AI tools ಏನಿದೆಯಲ್ಲ, ಇದು ನಿಮಗೆ ಸ್ಕ್ರಿಪ್ಟ್ ಟೈಪ್ ಮಾಡಿದರೆ ವಿಡಿಯೋ ಆಟೋಮೆಟಿಕ್ಕಾಗಿ ಅದೇ ನಿಮಗೆ ಕ್ರಿಯೇಟ್ ಮಾಡಿಕೊಡುತ್ತೆ. ಅಂದರೆ ನೀವು ಒಂದು ಸ್ಕ್ರಿಪ್ಟನ್ನು ಕೊಟ್ಟರೆ, ನಿಮಗೆ ಯಾವ ರೀತಿಯಾದಂತಹ ವಿಡಿಯೋ ಬೇಕು ಅಂಥೇಳಿ ನೀವು ಸ್ಕ್ರಿಪ್ಟನ್ನು ಬರೆದು ಕೊಟ್ಟರೆ ಅದು ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ ಹೇಗೆ ಬೇಕು ಹಾಗೆ ವಿಡಿಯೋವನ್ನು ರೆಡಿ ಮಾಡಿ ಕೊಡುತ್ತೆ. ಹಾಗೆ ಇಮೇಜಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಟೆಕ್ಸ್ಟು ಎಲ್ಲವೂ ಸಹ ಇದೇ ನಿಮಗೆ ರೆಡಿ ಮಾಡಿ ಕೊಡುತ್ತೆ. ಅದು ನಿಮಗೆ ಕ್ಯಾಮ್ರಾ ಇಲ್ಲದೆ, ಅಂದರೆ ನಿಮ್ಮ ಹತ್ರ ಕ್ಯಾಮ್ರಾ ಇಲ್ಲ ಅಂದರೂ ಕೂಡ ಇದೇ ನಿಮಗೆ ಎಲ್ಲವನ್ನು ರೆಡಿ ಮಾಡಿ ಕೊಡುವಂತಹ ಒಂದು ಕೆಲಸವನ್ನು ಇದು ಮಾಡುತ್ತೆ. ನೆಕ್ಸ್ಟು ನಾವು AI tools ನೋಡೋದಾದರೆ ಕ್ಯಾಪ್ಕಟ್ AI. ಈ ಕ್ಯಾಪ್ಕಟ್ AI ಏನಿದೆಯಲ್ಲ, ಇದು ನಿಮಗೆ ವಿಡಿಯೋವನ್ನು ಎಡಿಟಿಂಗ್ ಮಾಡಲಿಕ್ಕೆ ತುಂಬ ಈಸಿಯಾಗಿ ಇದನ್ನ ನಾವು ಯೂಸ್ ಮಾಡ್ಕೊಬೋದಾಗಿದೆ. ಆಟೋ ಸಬ್ಟೈಟಲ್ಸ್ ಆಗಿರ್ಬೋದು ಅಥವಾ ನಿಮಗೆ ಬ್ಯಾಕ್ಗ್ರೌಂಡನ್ನು ರಿಮೂವ್ ಮಾಡಿಕೊಡುವಂತಹ ಕೆಲಸ ಕೂಡ ಇದು ಮಾಡಿಕೊಡುತ್ತೆ. ಹಾಗೆ ನಿಮಗೆ AI effects ಬೇಕು, ಇಮೇಜಸ್ಸಿಗಾಗಿರ್ಬೋದು, ವೀಡಿಯೋಸ್ಗಳಿಗಾಗಿರ್ಬೋದು, ಇದಕ್ಕೆ ನಿಮಗೆ AI effects ಕೂಡ ಇದು ಮಾಡಿಕೊಡುತ್ತೆ. ಇದು ನಿಮಗೆ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇರಬೇಕಂತ ಏನೂ ಇಲ್ಲ, ನಿಮ್ಮ ಮೊಬೈಲ್ನಲ್ಲೇ ಇದನ್ನ ನೀವು ಈಸಿಯಾಗಿ ನಿಮಗೆ ಯಾವ ವಿಡಿಯೋ ಬೇಕೋ ಅದನ್ನು ನೀವು ಎಡಿಟಿಂಗ್ ಇದರಲ್ಲಿ ಮಾಡ್ಕೊಬೋದಾಗಿರುತ್ತೆ. ಅದು ನಿಮಗೆ ಪ್ರೊಫೆಷ್ನಲ್ ಎಡಿಟಿಂಗ್ ಆಗಿ ಇನ್ ಮಿನಿಟ್ಸಲ್ಲಿ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾವು ನೋಡೋದಾದರೆ ಎಲೆವೆನ್ ಲ್ಯಾಬ್ಸ್. ಎಲೆವೆನ್ ಲ್ಯಾಬ್ಸಲ್ಲಿ ನಿಮಗೆ voiceover ನಿಮಗೆ ಹ್ಯೂಮನ್ ವಾಯ್ಸ್ ತರಹ ಸೌಂಡು ಸಿಗತ್ತೆ ಇದರಲ್ಲಿ. ಹಾಗೆ ನಿಮಗೆ AI voice ಕೂಡ ಇದರಲ್ಲಿ ಜನ್ರೇಟ್ ಮಾಡ್ಕೋಬೋದು. ನೀವೊಂದು ಸ್ಟೋರಿಯನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಸ್ಟೋರಿ ವಿಡಿಯೋವನ್ನು ಕ್ರಿಯೇಟ್ ಮಾಡ್ತಿದ್ದೀರಾ ಅಂದರೆ, ಅಥವಾ ಎಜುಕೇಷನ್ ವಿಡಿಯೋ ಏನಾದರೂ ನೀವು ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅದು ಮಿಕ್ ಇಲ್ಲದೆ ನಿಮಗೆ voiceover ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ನೆಕ್ಸ್ಟು ನಾವು ನೋಡೋದಾದರೆ ರಿಮೂವ್ BG, ಅಂದರೆ remove background, small but powerful tool ಅಂತಲೇ ಹೇಳ್ಬೋದು. ಈ ರಿಮೂವ್ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಫೋಟೋ ಬ್ಯಾಕ್ಗ್ರೌಂಡನ್ನು ರಿಮೂವ್ ಮಾಡಿಕೊಡುತ್ತೆ. ಹಾಗೆ ಅದು ಜಸ್ಟ್ ನಿಮಗೆ ಒಂದು ಕ್ಲಿಕ್ನಲ್ಲೇ ಫೋಟೋ ಬ್ಯಾಕ್ಗ್ರೌಂಡನ್ನು ರಿಮೂವ್ ಮಾಡಿಕೊಡುವಂತಹ ಒಂದು ಕೆಲಸ ಇದು ಮಾಡುತ್ತೆ. ಹಾಗೆ ನೀವು ಇದರಲ್ಲಿ ತಮ್ನೇಲ್ ಆಗಿರ್ಬೋದು, ಪ್ರಾಡಕ್ಟ್ ಫೋಟೋಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಇದು ಜಸ್ಟ್ ಒಂದು ಸೆಕೆಂಡ್ಸ್ನಲ್ಲಿ ಕ್ಲಿಯರ್ ಆಗಿರುವಂತಹ ಒಂದು ಫೋಟೋವನ್ನು ರೆಡಿ ಮಾಡಿ ಕೊಡುತ್ತೆ. ನೆಕ್ಸ್ಟು ನೋಡೋದಾದರೆ ನಾವು ಪಿಕ್ಟರಿ AI. ಈ ಪಿಕ್ಟರಿ AI ಏನಿದೆಯಲ್ಲ, ಇದು ಒಂದು ಟೆಕ್ಸ್ಟು ವಿಡಿಯೋ ಟೂಲ್ ಆಗಿದೆ. ಅಂದರೆ ನೀವು ಟೆಕ್ಸ್ಟ್ ಕೊಟ್ಟರೆ ನಿಮಗೆ ಅದು ವಿಡಿಯೋ ಆಗಿ ಕನ್ವರ್ಟ್ ಆಗಿ ಬರುತ್ತೆ. ಸ್ಕ್ರಿಪ್ಟನ್ನು ನೀವು ಪೇಸ್ಟ್ ಮಾಡಿದರೆ ಇದರಲ್ಲಿ AI video generate ಮಾಡಿ ಕೊಡುತ್ತೆ.
ಇದರಲ್ಲಿ ನಿಮಗೆ ಫೇಸ್ಲೆಸ್ ಅಂದರೆ ಯೂಟ್ಯೂಬಲ್ಲಿ ನೀವೇನಾದರೂ ಚಾನೆಲ್ ಮಾಡ್ತಾ ಇದ್ದೀರಾ, ಅದರಲ್ಲಿ ನಿಮಗೆ ಫೇಸ್ ತೋರಿಸ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ನಿಮಗೆ ಇದರಲ್ಲಿ ನೀವು ಪರ್ಫೆಕ್ಟಾಗಿ ಒಂದು ವಿಡಿಯೋ ಮಾಡ್ಕೋಬೋದಾಗಿರುತ್ತೆ. ಹಾಗೆ ನಿಮಗೆ ಸ್ಕ್ರಿಪ್ಟಿಂದ ವಿಡಿಯೋವನ್ನು ಇದು ರೆಡಿ ಮಾಡಿ ಕೊಡುತ್ತೆ. ನೆಕ್ಸ್ಟು ಆ್ಯಪ್ಸ್ ಯಾವುದು ಅಂಥೇಳಿ ನಾವು ತಿಳ್ಕೊಳ್ಳೋದಾದರೆ ನೋಷನ್ AI. ಈ ನೋಷನ್ AI ಯಾರಿಗೆಲ್ಲ ಹೆಲ್ಪ್ಫುಲ್ ಅಂದರೆ ಸ್ಟೂಡೆಂಟ್ಸ್ ಆಗಿರ್ಬೋದು ಮತ್ತು ಪ್ರೊಫೆಷ್ನಲ್ ಆಗಿರ್ತಾರಲ್ಲ ಅವರಿಗೂ ಕೂಡ ಇದು ತುಂಬಾ ಯೂಸ್ ಆಗುತ್ತೆ. ಹೇಗೆ ಅಂತೇಳಿ ನಾವು ತಿಳ್ಕೊಳ್ಳೋದಾದರೆ, ಅವರಿಗೆ ಸ್ಟೂಡೆಂಟ್ಸ್ ಆಗಿದ್ದರೆ notes ಗಳನ್ನು ಇದು ರೆಡಿ ಮಾಡಿಕೊಡುತ್ತೆ, ಹಾಗೆ planning ನ್ನು ರೆಡಿ ಮಾಡಿಕೊಡುತ್ತೆ. ಅದೇ ರೀತಿ ಟಾಸ್ಕ್ ಮ್ಯಾನೇಜ್ಮೆಂಟ್ ಕೂಡ ಇದು ಮಾಡಿಕೊಡುತ್ತೆ. ಇದನ್ನ ನಾವು ನೋಷನ್ AIಯನ್ನು ನಾವು all in one AI notebook ಅಂತಲೇ ಹೇಳ್ಬೋದು. ಹಾಗೆ ಇದು ಡಿಜಿಟಲ್ ನೋಟ್ಬುಕ್ ರೀತಿ ಇದು ವರ್ಕ್ ಮಾಡುತ್ತೆ, ಅಂದರೆ ಡಿಜಿಟಲ್ ನೋಟ್ಬುಕ್ ವಿತ್ ಬ್ರೈನ್ ಅಂತ ಹೇಳ್ಬೋದು. ನೆಕ್ಸ್ಟು ನಾವು ನೋಡೋದಾದರೆ ಲಿಯೋನಾರ್ಡ್ AI. ಇದು ಲಾಸ್ಟ್ ಅಪ್ಲಿಕೇಶನ್ ಆಗಿದೆ, ಲಿಯೋನಾರ್ಡ್ Ai tools. ಇದು ನಿಮಗೆ ಸ್ಟೋರಿ ಎನ್ಹಾನ್ಸರ್ ಆಗಿರ್ಬೋದು, ಅನಿಮೇಷನ್ ಇಮೇಜಸ್ ಆಗಿರ್ಬೋದು, ತಮ್ನೇಲ್ಸ್ ಆಗಿರ್ಬೋದು, ಹಾಗೆ ಸ್ಟೋರಿ ಕ್ಯಾರೆಕ್ಟರ್ಸ್ ಆಗಿರ್ಬೋದು, ಇವುಗಳನ್ನೆಲ್ಲ ಇದು ನಿಮಗೆ ರೆಡಿ ಮಾಡಿ ಕೊಡುತ್ತೆ. ಆರ್ಟಿಸ್ಟ್ ಮತ್ತು ಕ್ರಿಯೇಟರ್ಸ್ಗೆ ಇದು ಒಂದು ಸೂಪರ್ ಆಗಿರುವಂತಹ ಒಂದು ಟೂಲ್ ಆಗಿದೆ ಅಂತಲೇ ಹೇಳ್ಬೋದು. AI artist ಇದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಾವು ಈ ವಿಡಿಯೋದಲ್ಲಿ ಒಂದು 10 AI ಟೂಲ್ಸ್ಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ 10 ಟೂಲ್ಸು ನಿಮಗೆ ಕೆಲಸವನ್ನು ಈಸಿಯಾಗಿ ಮಾಡುತ್ತೆ ಅಂಥೇಳಿ ತಿಳ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.